ವೈದ್ಯಕೀಯ ಕ್ಷೇತ್ರದಲ್ಲಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರವು ಉತ್ತಮ ಸೇವೆ ಸಲ್ಲಿಸುತ್ತಿದೆ. ಇದರಿಂದ ಸಮಾಜದಲ್ಲಿರುವ ಎಲ್ಲರಿಗೂ ಗುಣಮಟ್ಟದ ಸೇವೆ ದೊರಕಲಿ, ಆ ಮೂಲಕ ವಿರಾಜಪೇಟೆಯ ಅಮಲ ಸ್ಪೆಷಾಲಿಟಿ ಕ್ಲಿನಿಕ್ ಸಾಧನೆ ಮಾಡುವಂತಾಗಲಿ ಎಂದು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಎ.ಎಸ್.ಪೊನ್ನಣ್ಣ ಶುಭ ಹಾರೈಸಿದರು. ವಿರಾಜಪೇಟೆ ಪಟ್ಟಣದ ಕೆಎಸ್ಆರ್ಟಿಸಿ ಸಮೀಪದ ವಾಣಿಜ್ಯ ಸಂಕೀರ್ಣದಲ್ಲಿ ಆರಂಭಗೊಂಡ ಅಮಲ ಸ್ಪೆಷಾಲಿಟಿ ಕ್ಲಿನಿಕ್ ಅನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಇಲ್ಲಿನ ವೈದ್ಯರು ಗುಣಮಟ್ಟದ ಸೇವೆಯನ್ನು ನಿರಂತರವಾಗಿ ನೀಡುವಂತಾಗಬೇಕು ಎಂದು ತಿಳಿಸಿದರು.
ಅಮಲ ಸ್ಪೆಷಾಲಿಟಿ ಕ್ಲಿನಿಕನ್ನು ತೆರೆಯುವಂಥ ಒಂದು ಕಾರ್ಯಕ್ರಮ ಭಾಳ ಸಂತೋಷ ಆಗ್ತದೆ. ಇಂಥ ಒಂದು ಅವಶ್ಯಕತೆ ಇತ್ತು ಇಲ್ಲಿ. ಯಾಕಂದರೆ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗನ್ನು ಸತತವಾಗಿ ಕೊಡ್ತೀವಿ ಅಂತ ಹೇಳುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ರು. ಇಲ್ಲಿಯ ನಾಗರಿಕರಿಗೆ ಈ ಒಂದು ಒಳ್ಳೆಯ ವ್ಯವಸ್ಥೆಯಾಗಿ ಮುಂದಿನ ದಿನಗಳಲ್ಲಿ ಸೇವೆ ಸಲ್ಲಿಸುವಂತಾಗಲಿ. ಇಲ್ಲಿರುವಂಥ ಎಲ್ಲ ಚಿಕಿತ್ಸೆ ಯಶಸ್ಸಾಗಿ ನಡೀಲಿ ಅಂತ ಹಾರೈಸಿ, ಇಂಥ ವ್ಯವಸ್ಥೆಗಳು ಅತಿ ಹೆಚ್ಚಾಗಿ ಆದರೆ ನಾವು ಇವತ್ತು ಮೈಸೂರು, ಬೆಂಗಳೂರಿಗೆ ಹೋಗುವಂಥದ್ದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯಾಗಿ ಇಲ್ಲಿರುವಂಥ ಎಲ್ಲರೂ ಕೂಡ ಕೆಲಸವನ್ನು ಕೂಡ ಮಾಡಲಿ, ನೆರವೇರಿಸಲಿ ಅಂತೇಳಿ ಹಾರೈಸಿ, ಆಶಯಿಸಿ, ಅಮಲ ಸ್ಪೆಷಾಲಿಟಿ ಕ್ಲಿನಿಕ್ಗೆ ಯಶಸ್ಸು ಆಗಿ ಇಲ್ಲಿ ಜನರ ಸೇವೆಯನ್ನು ಮಾಡುವಂತಾಗಲಿ ಅಂತೇಳಿ ನಾನು ಇವತ್ತು ತಮಗೆಲ್ಲರಿಗೂ ಕೋರಿಕೆ ಮನವಿಯನ್ನು ಮಾಡಿ, ಕರೆದು ಮಾತಾಡಲಿಕ್ಕೆ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿದಂಥ ಎಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ವಿಧಾನ ಪರಿಷತ್ತಿನ ಸದಸ್ಯರಾದ ಸುಜಾ ಕುಶಾಲಪ್ಪ ಮಾತನಾಡಿ, ವಿರಾಜಪೇಟೆ ಪಟ್ಟಣದಲ್ಲಿ ಆರಂಭವಾಗಿರುವ ವೈದ್ಯಕೀಯ ಸೇವೆಗಳು ಗ್ರಾಮೀಣ ಭಾಗದ ಜನತೆಗೆ ತಲುಪುವಂತಾಗಲಿ, ಆ ಮೂಲಕ ಸಂಸ್ಥೆ ಉತ್ತಮ ಹೆಸರು ಗಳಿಸಲಿ ಎಂದು ತಿಳಿಸಿದರು.
ಸ್ಪೆಷಾಲಿಟಿ ಕ್ಲಿನಿಕ್ ಎರಡನೇ ಬ್ರ್ಯಾಂಚ್ ಇರಿಟಿಯಲ್ಲಿ, ಅವರು ಒಂದನೇ ಬ್ರ್ಯಾಂಚ್, ಎರಡನೇ ಬ್ರ್ಯಾಂಚ್ ಇಲ್ಲಿ ವಿರಾಜಪೇಟೆಯಲ್ಲಿ ಸಾರ್ವಜನಿಕರವಾಗಿ ಕ್ಲಿನಿಕನ್ನು ಓಪನ್ ಮಾಡಿದ್ದಾರೆ. ಅದು ಇಲ್ಲಿಯ ನಾಗರಿಕರಿಗೆ ಹೆಚ್ಚು ಉಪಯೋಗವಾಗಲಿ. ಯಾಕೆಂತ ಹೇಳಿದ್ರೆ, ಈಗಿನ 40-50 ವರ್ಷದ ಈ ಫುಡ್ಡಲ್ಲಿ ಏನು ಎಲ್ಲ ಕೆಮಿಕಲ್ ಫುಡ್, ಯಾವುದು ಇದು ಮಾಡಿದರೆ ಅದಕ್ಕೆ ಈಗ ಮನುಷ್ಯರಿಗೆ ಎಷ್ಟು ರೋಗಗಳು ಬರುವಂಥದ್ದು. ಅದಕ್ಕೆ ಒಳ್ಳೆಯವಾದ ಒಂದು ಉತ್ತಮವಾದ ಹಾಸ್ಪಿಟ್ಲ್ ಓಪನ್ ಮಾಡಿದರೆ ಸಾರ್ವಜನಿಕರಿಗೆ ಪ್ರಯೋಜನ ಆಗಲಿ ಹಾಗೂ ಸಂಸ್ಥೆಯು ಅಷ್ಟೇ ಇನ್ನು ಮುಂದೆ ಹೆಚ್ಚು ಬೆಳೆದು ಹಲವು ಬ್ರಾಂಚ್ಗಳನ್ನು, ಕ್ಲಿನಿಕನ್ನು ಓಪನ್ ಮಾಡಿ ಆಶಯಿಸ್ತಾ, ಅವರಿಗೆ ಶುಭವನ್ನು ಕೋರುತ್ತಾ, ದೇವರು ಒಳ್ಳೆಯದು ಮಾಡಲಿ.
ಸಂತ ಅನ್ನಮ್ಮ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಫಾದರ್ ಮೊದಲೈ ಮುತ್ತು ಮಾತನಾಡಿ, ವಿರಾಜಪೇಟೆ ನಗರದಲ್ಲಿ ಗುಣಮಟ್ಟದ ವೈದ್ಯಕೀಯ ಸೇವೆ ನೀಡಲು ಅಮಲಾ ಸ್ಪೆಷಾಲಿಟಿ ಕ್ಲಿನಿಕ್ ಮುಂದೆ ಬಂದಿದೆ. ಭಗವಂತನ ಆಶೀರ್ವಾದ ಸದಾ ಇರಲಿ ಎಂದು ಆಶಿಸಿದರು.
ಮತ್ತು ನೆರೆದಿರುವ ಸಹೋದರ ಸಹೋದರಿಯರೇ, ಅಮಲ ಸ್ಪೆಷಲ್ ಕ್ಲಿನಿಕ್ ವಿಶೇಷವಾಗಿ ಅದರ ಮಾಲೀಕರಾದ ಮ್ಯಾಥ್ಯೂ ಅವರೇ ಮತ್ತು ಇಲ್ಲಿರುವ ಪ್ರತಿಯೊಬ್ಬರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಕೊಡಗಿನಲ್ಲಿ ರಕ್ಷಣಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಾದ ಸಾಧನೆ, ಕ್ರೀಡಾ ಕ್ಷೇತ್ರದಲ್ಲಿ ಹೆಚ್ಚಾದ ಸಾಧನೆ, ವಿದ್ಯಾ ಕ್ಷೇತ್ರದಲ್ಲಿ ಹೆಚ್ಚಾದ ಸಾಧನೆ ಇದೆ. ಆದರೆ ಆರೋಗ್ಯ ಕ್ಷೇತ್ರದಲ್ಲಿ ಕಮ್ಮಿ. ಹೀಗಿರುವಾಗ ಇದೊಂದು ಉತ್ತಮ ಹಾಸ್ಪಿಟಲ್ ಮತ್ತು ನಮಗೆ ಬೇಕಾದಂತಹ ಆರೋಗ್ಯವನ್ನು ನೋಡ್ಕೊಳ್ಳಿಕ್ಕೆ ವ್ಯವಸ್ಥೆ ಬೇಕಿತ್ತು. ಅದನ್ನು ಅಮಲ ಹಾಸ್ಪಿಟಲ್ ಅವರು ಈ ಒಂದು ಕಾರ್ಯವನ್ನು ಮುಂದುವರಿಸಿದ್ದಾರೆ. ಖಂಡಿತವಾಗಿಯೂ ನೀವು ಈ ಒಂದು ಆರೋಗ್ಯ ಕ್ಷೇತ್ರ ಎಷ್ಟು ಮುಖ್ಯವಾದಂದರೆ, health, without health we are nothing. ಅಂದ್ರೆ ಯಾವಾಗ ನಮ್ಮಲ್ಲಿ ಆರೋಗ್ಯ ಇಲ್ಲವೋ ನಾವು ಏನೇ ಇದ್ದರೂ ಕೂಡ ಏನಿಲ್ಲದವರಾಗಿ ಆಗ್ಬಿಡ್ತೇವೆ. ಅದನ್ನ ಈ ಒಂದು ನಿಟ್ಟಿನಲ್ಲಿ ಈ ನಮ್ಮ ವಿರಾಜಪೇಟೆ ಪಟ್ಟಣಕ್ಕೆ ನಿಮ್ಮ ಉತ್ತಮವಾದ ಸೇವೆಯನ್ನು ಸಲ್ಲಿಸಿ ನಮ್ಮ ಜನರ ಆರೋಗ್ಯವನ್ನು ನೋಡ್ಕೊಳ್ಳಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. Wish you all the best. God bless you.
Amala speciality ಕ್ಲಿನಿಕ್ನ ಮಾಲೀಕರಾದ ಇರಿಟಿಯ ಮ್ಯಾಥ್ಯೂ ಅಧ್ಯಕ್ಷತೆಯಲ್ಲಿ ನಡೆದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಟ್ಟಡ ರಂಜಿ ಪೂಣಚ್ಚ, ಪುರಸಭಾ ಸದಸ್ಯರಾದ ಎಚ್.ಎಸ್. ಮತೀನ್, ಸಿ.ಕೆ. ಪೃಥ್ವಿನಾಥ್, ನಗರ ಕಾಂಗ್ರೆಸ್ ಅಧ್ಯಕ್ಷರಾದ ಮಾದಂಡ ತಿಮ್ಮಯ್ಯ, ಪ್ರಮುಖರಾದ ಪೌಲ್ ಕ್ಷೇವಿಯರ್ ಸೇರಿದಂತೆ ಅಜ್ಜಿಕುಟ್ಟಿರ ನರೇನ್ ಕಾರ್ಯಪ್ಪ ಉಪಸ್ಥಿತರಿದ್ದರು. ಅಮಲಾ ಸ್ಪೆಷಾಲಿಟಿ ಕ್ಲಿನಿಕ್ನ ಮಾಲೀಕರಾದ ಇರಿಟಿಯ ಮ್ಯಾಥ್ಯೂ ಕುಪ್ಪನಹಳ್ಳಿ ಮಾತನಾಡಿ, ಈಗಾಗಲೇ ಇರಿಟಿಯಲ್ಲಿ ಸಂಸ್ಥೆಯ ವತಿಯಿಂದ ಉತ್ತಮ ರೀತಿಯ ಕ್ಲಿನಿಕ್ ನಡೆಯುತ್ತಿದೆ. ವಿರಾಜಪೇಟೆ ನಗರದಲ್ಲಿ ಹೊಸ ಶಾಖೆಯನ್ನು ಆರಂಭಿಸಲಾಗಿದೆ. ನುರಿತ ವೈದ್ಯರ ತಂಡ ಹಾಗೂ ಸಿಬ್ಬಂದಿಗಳು ದಿನಪೂರ್ತಿ ಲಭ್ಯ ಇರುತ್ತಾರೆ ಎಂದರು.
ವಿರಾಜಪೇಟೆയുടെ MLA Ponnanna, MLC ಸುಜಣ್ಣನ್, ಈ വേദിയിലിരിക്കുന്ന വിശിഷ്ട വ്യക്തികളെ, ഈ ഉദ്ഘാടന സമ്മേളനത്തിൽ പങ്കെടുക്കാൻ എത്തിയിരിക്കുന്ന വിരാജപേട്ടയിലെ സഹപ്രവർത്തകരെ, ഇരിട്ടി അമല മൾട്ടി സ്പെഷ്യാലിറ്റി ഹോസ്പിറ്റലിന്റെ രണ്ടാമത്തെ ബ്രാഞ്ചാണ് വിരാജപേട്ടയിൽ ഇന്ന് ഉദ്ഘാടനം ചെയ്യുന്നത്. എല്ലാ വിദഗ്ധ ഡോക്ടർമാരുടെയും സേവനങ്ങൾ ഇവിടെ ഉണ്ടായിരിക്കും. ഈ ക്ലിനിക്ക് വളരെ നല്ല രീതിയിൽ മുന്നോട്ട് വന്നു കഴിഞ്ഞാൽ ഒരു ഭാവിയിൽ ഒരു നല്ല ഹോസ്പിറ്റൽ പോലും ഇവിടെ സ്റ്റാർട്ട് ചെയ്യാനായിട്ട് ഞങ്ങൾ ഉദ്ദേശിക്കുന്നുണ്ട്. വിരാജപേട്ടയിലെയും കൊടക് ജില്ലയിലെയും എല്ലാ നല്ലവരായ ജനങ്ങളുടെയും സഹകരണവും പിന്തുണയും സ്നേഹവും ഞങ്ങൾക്കുണ്ടാകണമെന്ന് മാത്രം അഭ്യർത്ഥിച്ചുകൊണ്ട് ഈ ക്ലിനിക്ക് ഔപചാരികമായി ഉദ്ഘാടനം ചെയ്യുന്നതിന് വേണ്ടി നമ്മുടെ ഏറ്റവും പ്രിയ ഗസ്റ്റ്, പ്രിയ MLA പൊന്നണ്ണനെ ഞാൻ ആദരപൂർവ്വം നിങ്ങൾക്ക് വേണ്ടിയും മാനേജ്മെന്റിനെയും ക്ഷണിക്കുകയാണ്.
That I stand before you today on this momentous occasion, the inauguration of our new Amala Speciality Clinic in the vibrant and beautiful town of Virajpet. This clinic is a significant extension of our sister branch, the renowned Amala Speciality Hospital in Iritty, and represents our commitment to providing exceptional healthcare to communities far and wide. Dignitaries, community leaders, and residents of Virajpet have joined us today. Your presence here is testament to the strong community spirit and the shared vision we all have for a healthier and happier tomorrow. We are honored to have several distinguished guests with us today. I would like to begin by welcoming our esteemed chief guest, Advocate A.S. Ponnanna. He is the MLA of Virajpet Constituency. Sir, we welcome you. Now, I would like to welcome Shri MP Suja Kushalappa. He is a member of Legislative Council, Virajpet Constituency, Kodagu. Sir, we welcome you. Now, Congress President. Sir, we welcome you. Welcoming. Now I would like, sir, we welcome you. Virajpet Block Congress President. Sir, Madale Muthu, Principal, St. Agnes College. Father, we welcome you. We welcome you.
The establishment of this clinic marks a new chapter in the story of healthcare in the Virajpet. We recognize the importance of accessible, high-quality medical care, and it's our mission to bring the best of health.
So it's a joyous moment for us, and it's a great beginning, and we expect good progress for this clinic. And I'm starting for my duty for the last 25 years of our hospital's growth, and this support leads us to begin a clinic in this town of Virajpet. As part of our 25th anniversary celebrations, we have completed many development works at our hospital, like the Department of Emergency, ICU, Advanced 32 slice CT scan, blood bank, and also as a token of gratitude to the communities which had supported us in our growth, we are giving back in the form of many clinics, first at Payyavoor, second at Virajpet. And so today's my duty is specifically to thank our distinguished guests who are blessed us with their presence. First of all, I would like to thank Advocate A.S. Ponnanna, sir, our MLA and legal advisor to our Honorable Chief Minister of Virajpet constituency, and also Sri MP Suja Kushalappa sir, the member of Legislative Council, and also other guests like Sri Pattada Ranjit.
ಕಾರ್ಯಕ್ರಮದಲ್ಲಿ ಅಮಲ ಸ್ಪೆಷಾಲಿಟಿ ಕ್ಲಿನಿಕ್ನ ಡಾಕ್ಟರ್ ನೀಮಾ ಮ್ಯಾಥ್ಯೂ ಹಾಗೂ ವೈದ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.